ಎಲ್ರಿಗೂ ನಮಸ್ಕಾರ. ಲೇಟಾಗಿ ಬಂದಿದ್ದು ಕ್ಷಮೆ ಇರಲಿ, ಮೇ ಬಿ ಡೌನೇ ಇರಲಿ ಸರ್. ರಮೇಶ್ ಭಟ್ ಸರ್ ಜೊತೆಗೆ, ಅಂದರೆ ಅವರಿಲ್ಲದೆ ಮೇ ಬಿ ಆ ಗಣೇಶ ಮೂವಿ ಸೀರೀಸ್ ನಾವು ನೆನೆಸ್ಕೊಳ್ಳೋಕ್ಕೆ ಆಗಲ್ಲ, ನೀವೊಂದು ಪಿಲ್ಲರ್ ಅಂತಲೇ ಹೇಳ್ಬೋದು. ಸೊ ರಮೇಶ್ ಭಟ್ ಸರ್ಗೆ ಮತ್ತು ವಿಜಯಲಕ್ಷ್ಮಿ ಮೇಡಮ್ಗೆ, ಅಂದರೆ ನಾಗಮಂಡಲ ಅಂತ ಒಂದು ಇಡೀ ನೇಷನ್ ತಿರುಗಿ ನೋಡಿದಂಥ ಒಂದು ಆರ್ಟ್ ಕಮ್ ಕಮರ್ಷಿಯಲ್ ಮೂವಿ, ಅದು ಆಗಿ ಎಷ್ಟೋ ವರ್ಷ ಆದಮೇಲೆ ಶಾರುಖ್ ಖಾನ್ ಅವ್ರ ಪಹೇಲಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡ್ತಾರೆ. ಸೊ ಆ ರೀತಿ ಮೂವೀಸ್ ಕೊಟ್ಟಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಮತ್ತು shivaMani ಸರ್, ನಾವು ಅಂದರೆ ಕಾಲೇಜ್ ಡೇಸಲ್ಲಿದ್ದಾಗ ಲಾಕಪ್ ಡೆತ್ತು ಅವೆಲ್ಲ ಸೌಂಡ್ ಆಗಿದ್ದು, ಅದ್ರ ಜೊತೆಗೆ ಕಾಲೇಜ್ ಹುಡುಗರಿಗೆ ಒಂದು ಬ್ಲೆಂಡ್ ಆಗೋಂಥ ಜೋಶ್ ಅಂತ ಮೂವಿನ ಕೊಟ್ಟು ಈಗ ಅವರೇ ಆರ್ಟಿಸ್ಟಾಗಿ ಕೂಡ, ಅಂದರೆ ಎಷ್ಟು ಪುಣ್ಯ ಮಾಡಿದ್ದೀರ ನೀವು ಸ್ಟೂಡೆಂಟ್ಸ್ಗಳು, ಡೈರೆಕ್ಟರ್ ಕಮ್ ಆರ್ಟಿಸ್ಟಾಗಿ ಇಬ್ಬರು ಒಬ್ಬರಲ್ಲೇ ಸಿಗೋದು. ಸೊ ತುಂಬ ಪುಣ್ಯ ಅಂತಲೇ ಹೇಳ್ಬೋದು ನಿಮ್ಗೆಲ್ಲರಿಗೂ. ನನಗೀಗ ಆ್ಯಕ್ಟಿಂಗ್ ಮಾಡಿ ತೋರ್ಸೋಕ್ಕಾಗಲ್ಲ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಎಲ್ಲ ಹೇಳ್ತೀನಿ, ಬಟ್ ಸೊ ಇಬ್ಬರು ಒಬ್ಬರಲ್ಲೇ ಸಿಕ್ಕಿರೋದು ನಿಮ್ಮೆಲ್ಲರ ಪುಣ್ಯ. ಸೊ ಇವ್ರ ಜೊತೆ ಸ್ಟೇಜ್ ಹಂಚ್ಕೊಳ್ತಿರೋದಕ್ಕೆ ನನಗೂ ಖುಷಿ ಆಗುತ್ತೆ. ನಾನೇನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅನ್ನಂಗೆ ಇಂದಿನ ಶಾರ್ಟ್ ಫಿಲಮ್ಸೇ ನಾಳಿನ ಫ್ಯೂಚರ್ ಫಿಲಮ್ಸು. ನೀವೇನು ಚಿಕ್ಕ ಚಿಕ್ಕದಾಗಿ ಮಾಡ್ತೀರಾ ಅವೇ ನಾಳೆ ಫಿಲಮ್ಸ್ ಆಗಿ ಕನ್ವರ್ಟ್ ಆಗೋದು. ಮತ್ತು ಆ್ಯಕ್ಟಿಂಗ್ ಎಲ್ಲರೂ ಮಾಡ್ತೀವಿ ಅಂತ ಅನಿಸುತ್ತೆ, ಎಲ್ಲರೂ ಈಗ ರೀಲ್ಸಲ್ಲಿ ಮಾಡ್ತಾರೆ, ಇದು ಮಾಡ್ತಾರೆ. ಬಟ್ ನಮಗೆ ಟು ಬಿ ಫ್ರ್ಯಾಂಕ್ ಆ್ಯಕ್ಟಿಂಗ್ ಸ್ಕೂಲಿಂದ ಬಂದವ್ರಿಗೆ ನಮಗೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ಕರೆಕ್ಟಾಗಿ ನಾವೊಂದು ಮಾರ್ಕಿಂಗ್ ಕೊಡ್ತೀವಿ. ಪಾಪ ಆ್ಯಕ್ಟಿಂಗ್ ಮಾಡೋವನ್ನ ನಾವೊಂದು ಬೌಂಡ್ರಿಲಿ ಕಟ್ಟಾಕ್ತೀವಿ, ನೀನು ಇಷ್ಟು ಮಾತ್ರ ನಡಿಬೇಕು, ಈ ಕಡೆ ತಿರುಗಿ ಲೈಟಿಂಗ್ ತೊಗೋಬೇಕು, ಡೈಲಾಗ್ ಹೇಳ್ಬೇಕಾದ್ರೆ ಬೇರೆಯವ್ರ ಮೇಲೆ ಶ್ಯಾಡೋ ಕೊಡ್ದಂಗೆ ಓವರ್ಲ್ಯಾಪ್ ಆಗಬೇಕು, ಇವೆಲ್ಲ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕೊಡ್ಬೇಕಾದ್ರೆ ನಾವೊಂದು ಚೂರು ಇರಿಟೇಟ್ ಆಗ್ತೀವಿ ಸ್ಪಾಟಲ್ಲಿ. ಬಟ್ ಆ್ಯಕ್ಟಿಂಗ್ ಸ್ಕೂಲಿಂದ ಬಂದರೆ ಅವ್ನಿಗೆ ನೀಟಾಗಿ ಅರ್ಥ ಆಗಿರುತ್ತೆ, ನಾನು ಹೇಗೆ ನಡ್ಕೋಬೇಕು, ಯಾವ ಡೈಲಾಗ್ನ ಯಾವ ಕ್ಯಾಮ್ರಾ ಆ್ಯಂಗಲಲ್ಲಿ ಯಾವ ರೀತಿ ನೋಟ್ ತೊಗೋಬೇಕು ಅವೆಲ್ಲ. ಸೊ ನಮಗೆ ಗೊತ್ತಾಗುತ್ತೆ. ಕೆಲವರು ಹೊಸೊಬ್ರು ಅಂದರೆ ನಮ್ಮ ಅಸೋಸಿಯೇಟ್ಸ್ ಆಡಿಷನ್ ಮಾಡಿರ್ತಾರೆ, ಸ್ಪಾಟಲ್ಲಿ ಹೋದಾಗ ನಾವು ರಿಹರ್ಸಲ್ ಹೋಗ್ಬೇಕಾದ್ರೆ ನಾವು ಲೈಟಿಂಗ್ ಇರಲ್ಲ, ಅಲ್ಲೇ ರಿಹರ್ಸಲ್ ಮಾಡಿರ್ತೀವಿ. ಬಟ್ ಸ್ಪಾಟಲ್ಲಿ ಹೋದಾಗ ಗೊತ್ತಾಗುತ್ತೆ ಇವ್ನು ಅಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದ, ಕ್ಯಾಮ್ರಾ ಮುಂದೆ ಬಂದಾಗ ಇವ್ನು ನರ್ವಸ್ ಆದ ಅಂತ. ಅದೇ ಆ್ಯಕ್ಟಿಂಗ್ ಸ್ಕೂಲ್ಗಳಲ್ಲಿ ನಿಮ್ಗೊಂದು ಕ್ಲಾರಿಟಿ ಇದ್ದರೆ ಅವಾಗ ನೀಟಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಅದು ಆ್ಯಕ್ಟಿಂಗ್ ಸ್ಕೂಲ್ ತುಂಬ ಹೆಲ್ಪ್ ಮಾಡುತ್ತೆ. ಆ ನಿಟ್ಟಿನಲ್ಲಿ malurSrinivas ಸರ್ಗೂ ಅಂದರೆ ಈ ಆ್ಯಕ್ಟಿಂಗ್ ಸ್ಕೂಲ್ ನಡೆಸೋದೆಲ್ಲ ತುಂಬ ಸಾಧಾರಣ ವಿಷಯ ಅಲ್ಲ, ನೋಡೋಕೆ ಹಂಗೆ ಅನ್ಸುತ್ತೆ. ಒಂದು ನಾರ್ಮಲ್ ಸ್ಕೂಲ್ ನಡೆಸ್ಬೋದು, ಬಟ್ ಆ್ಯಕ್ಟಿಂಗ್ ಸ್ಕೂಲ್ ತುಂಬ ಕಷ್ಟ ಅದು. ಸೊ ಇವು ನಡೆಸ್ತಿರೋಂಥ malurSrinivas ಸರ್ಗೆ, shivaMani ಸರ್ಗೆ, ಹಾಗೆ ಪ್ರತಿಯೊಬ್ಬರು ಯಾರಿದ್ದೀರಾ ಅದರಿಂದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಸೊ ಅಂದರೆ ಎಲ್ಲ ಈಸಿ ಅನಿಸುತ್ತೆ ನಿಮಗೆ, ಬಟ್ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯನೂ ಮೇಕಪ್ಪಿಂದ ಹಿಡಿದು ಪ್ರತಿಯೊಂದೂ ನೀಟಾಗಿ ಅಭ್ಯಸಿಸಿ. ಸೊ ನಿಮಗೆಲ್ಲೋ ಒಂದು ಕಡೆ ಯೂಸ್ಫುಲ್ ಆಗೇ ಆಗುತ್ತೆ. ಮತ್ತು ಇವೆಲ್ಲ ಒಂದು ಆ್ಯಕ್ಟಿಂಗ್ ಅನ್ನೋದು ಬಿಟ್ಟು ನಿಮಗೊಂದು ರಿಯಲೈಸೇಷನ್ ಏನು ಹೇಳ್ತೀವಿ ನಾವು, ಆ ಹ್ಯೂಮ್ ಹ್ಯೂಮನ್ ರಿಸೋರ್ಸ್ಮೆಂಟ್ ಕೋರ್ಸ್ ಥರ ನಿಮ್ಮೊಳಗೆ ಒಂದು ಬೆಳವಣಿಗೆ ಆಗುತ್ತೆ. ಸೊ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.